Hi friends, welcome back to my channel. Meesho ದಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದೆ. ಆರ್ಡರ್ಸೇ ಬರ್ತಾ ಇಲ್ಲ ಅಂತ ಫೀಲ್ ಮಾಡ್ಕೊಳ್ತಾ ಇದ್ದೆ. ಈ ಬಿಸ್ನೆಸ್ನ ಯಾಕಾದರೂ ಸ್ಟಾರ್ಟ್ ಮಾಡಿದ್ನೋ ಅಂತ ಅನಿಸ್ಬಿಟ್ಟಿತ್ತು. ರಾಯರ ಕೃಪೆಯಿಂದ Meesho ದಲ್ಲಿ ಮೊದಲನೇ ಆರ್ಡರ್ ಬಂದಿದೆ. ನೋಡಿ, ಲೈವಲ್ಲೇ ಆರ್ಡರ್ಸ್ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ, ಮೀಶೋ ಸಪ್ಲೈಯರ್ ಅಕೌಂಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆರ್ಡರ್ಸ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಆರ್ಡರ್ಸು ನಿನ್ನೆನೇ ಬಂದಿತ್ತು, ಹತ್ತನೇ ತಾರೀಕು ಬಂದಿತ್ತು. ಆರ್ಡರ್ಸ್ ಬಂದಿರುತ್ತೆ, ಅದನ್ನು ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ನಾನು ನಿನ್ನೆನೇ ಎಕ್ಸೆಪ್ಟ್ ಮಾಡಿಕೊಂಡೆ. ನಿಮಗೆ ಏನು ಆರ್ಡರ್ ಬಂದಿರುತ್ತೆ ಅದು ರೆಡಿ ಟು ಶಿಪ್ಪಲ್ಲಿ ತೋರಿಸ್ತಾ ಇರುತ್ತೆ. ನನಗೆ ಆರ್ಡರ್ ಬಂದಿರೋದು ಈ cotton silk sari. Order details ಎಲ್ಲ ಇಲ್ಲೇ ಇದೆ. ಲೇಬಲ್ ಕೂಡ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಲೇಬಲ್ ಡೌನ್ಲೋಡೆಡ್ ಅಂತ ತೋರಿಸ್ತಾ ಇದೆ. ನಿಮಗೆ ಆರ್ಡರ್ ಬಂದಾಗ ಆರ್ಡರ್ ಆಕ್ಸೆಪ್ಟ್ ಮಾಡ್ಕೊಳ್ಬೇಕು. ನೀವು ಬೇಗ ಆರ್ಡರ್ ಆಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಆರ್ಡರ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅವಾಗವಾಗ ಮೀಶೋ ಸಪ್ಲೈಯರ್ ಅಕೌಂಟ್ನಲ್ಲಿ ಆರ್ಡರ್ಸ್ನ ಚೆಕ್ ಮಾಡ್ಕೊಳ್ತಾ ಇರಬೇಕು. ಆರ್ಡರ್ನ ಅಕ್ಸೆಪ್ಟ್ ಮಾಡ್ಕೊಂಡಾದ್ಮೇಲೆ ರೆಡಿ ಟು ಶಿಪ್ಪಲ್ಲಿ ಲೇಬಲ್ ಡೌನ್ಲೋಡ್ ಅಂತ ಇರುತ್ತೆ. ಲೇಬಲ್ ಡೌನ್ಲೋಡ್ ಮಾಡಿದ್ಮೇಲೆ ಅದು ಫೈಲ್ ಮ್ಯಾನೇಜರಲ್ಲಿ ಸೇವ್ ಆಗಿರುತ್ತೆ. ನೀವು ಲೇಬಲ್ ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಪ್ರಿಂಟ್ ತೆಗೆಸ್ಕೊಳ್ಬೇಕಾಗತ್ತೆ. ಆ ಪ್ರಿಂಟೌಟ್ನ ಮೀಶೋ ಪಾರ್ಸಲ್ ಮೇಲೆ ಅಂಟಿಸ್ಬೇಕಾಗತ್ತೆ. ಇಷ್ಟು ಪ್ಯಾಕಿಂಗ್ ಪ್ರೊಸೆಸ್ಸು ಇರುತ್ತೆ. ನೋಡಿ, ಇಲ್ಲಿ ಆರ್ಡರ್ ನಂಬರು ಹಾಗೆ ಕ್ವಾಂಟಿಟಿ, ಸೈಜು ಎಲ್ಲ ಮೆನ್ಷನ್ ಆಗಿರುತ್ತೆ. ನೋಡಿ, ಆರ್ಡರ್ ಬಂದಿರೋದು ಇದೇ ಸ್ಯಾರಿ, ಕಾಟನ್ ಸಿಲ್ಕ್ ಸ್ಯಾರಿ ಇದು. ಸ್ಯಾರಿ ಡೀಟೇಲ್ಸ್ ಎಲ್ಲ ಕೆಳಗಡೆ ಮೆನ್ಷನ್ ಆಗಿರುತ್ತೆ, ಪ್ರೈಸ್ ಕೂಡ ಮೆನ್ಷನ್ ಆಗಿರುತ್ತೆ. ಇದು ಸ್ಯಾರಿ ಡೀಟೇಲ್ಸ್ ಆಗಿರುತ್ತೆ. ನೋಡಿದ್ರಲ್ಲ, Meesho ದಲ್ಲಿ ಆರ್ಡರ್ಸ್ ಹೇಗೆ ಬರುತ್ತೆ, ಹಾಗೆ ಪ್ಯಾಕಿಂಗ್ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂತ. ಇಷ್ಟು ಪ್ಯಾಕಿಂಗ್ ಪ್ರೊಸೆಸ್ ಇರುತ್ತೆ. ನೀವು ಪಾರ್ಸಲ್ನ ಪ್ಯಾಕ್ ಮಾಡಾದಮೇಲೆ ಇಲ್ಲಿ ಸ್ಕ್ಯಾನ್ now ಅಂತ ಇರುತ್ತೆ. ಅಂದರೆ ಹೋಮ್ ಆಪ್ಷನ್ನಲ್ಲಿ ಸ್ಕ್ಯಾನ್ now ಅಂತ ಕಾಣಿಸ್ತಾ ಇದೆ. ಅದನ್ನು ಕ್ಲಿಕ್ ಮಾಡಿಕೊಂಡು ನೀವೇನು ಪ್ಯಾಕ್ ಮಾಡಿರ್ತೀರ ಪ್ಯಾಕಿಂಗ್ ಕವರು, ಅದ್ರ ಮೇಲೆ ಒಂದು ಸ್ಕ್ಯಾನರ್ ಇರುತ್ತೆ ಅದು. ಹಾಗೆ ನೀವು ಲೇಬಲ್ ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ಲ, ಅದರಲ್ಲಿ ಎರಡು ಸ್ಕ್ಯಾನರ್ ಇರುತ್ತೆ. ಅದನ್ನು ಇಲ್ಲಿ ಸ್ಕ್ಯಾನ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಸ್ಕ್ಯಾನ್ ಮಾಡಿಕೊಂಡ್ರೆ ಆಟೋಮೆಟಿಕ್ ಅದೇ ತೋರಿಸುತ್ತೆ, ಆಟೋಮೆಟಿಕ್ ಅದೇ ಸೇವ್ ಆಗಿರುತ್ತೆ. ಪಾರ್ಸಲ್ ಪ್ಯಾಕ್ ಆದಮೇಲೆ ಸ್ಕ್ಯಾನ್ ಮಾಡಲೇಬೇಕು. ಇದು ಸ್ಕ್ಯಾನ್ ಮಾಡಾದ್ಮೇಲೆ ಕೊರಿಯರ್ ಬಾಯ್ ಬಂದು ಪಾರ್ಸಲ್ನ ತೊಗೊಂಡು ಹೋಗ್ತಾರೆ. ನೀವು ಸ್ಕ್ಯಾನ್ ಮಾಡಾದ ಆದಮೇಲೆ ಒಂದು ಆಪ್ಷನ್ನು ಕಾಣಿಸ್ತಾ ಇರುತ್ತೆ, ಅಲ್ಲಿ ಪ್ಯಾಕೇಜಿಂಗ್ ಕೋಡ್ ಅಂತ ಕಾಣಿಸ್ತಾ ಇರುತ್ತೆ. ನೀವು ಸ್ಕ್ಯಾನ್ ಮಾಡಾದಮೇಲೆ ಪ್ಯಾಕೇಜಿಂಗ್ ಕೋಡು ಸಾರಿ ಡೀಟೇಲ್ಸಲ್ಲಿ ಆ್ಯಡ್ ಆಗಿರುತ್ತೆ. ನೋಡಿ, ಈ ಥರ ಕ್ಯಾಮ್ರಾ ಓಪನ್ ಆಗುತ್ತೆ. ಇಲ್ಲಿ ಸ್ಕ್ಯಾನ್ ಮಾಡಬೇಕಾಗತ್ತೆ.
ಇಲ್ಲಿ ಸ್ಕ್ಯಾನ್ ಮಾಡಿನೇ ನೀವು ಕೊರಿಯರ್ ಬಾಯ್ಗೆ ಪಾರ್ಸಲ್ನ ಕಳಿಸ್ಬೇಕಾಗತ್ತೆ. ನಾನು ಆಲ್ರೆಡಿ ಪಾರ್ಸಲ್ನ ಪ್ಯಾಕ್ ಮಾಡಿಟ್ಟಿದ್ದೀನಿ, ನೋಡಿ ತೋರಿಸ್ತೀನಿ ಇವಾಗ. ನೀವು ಬಾರ್ಕೋಡೆಡ್ ಕವರ್ಸ್ನ ಯಾವ ಥರ ಆರ್ಡರ್ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ಕಾಮೆಂಟಲ್ಲಿ ತಿಳಿಸಿ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಬಾರ್ಕೋಡೆಡ್ ಕವರ್ ಕೂಡ ನಾನು ತರಿಸಿದ್ದೀನಿ. ಬಾರ್ಕೋಡೆಡ್ ಕವರ್ಸ್ನಲ್ಲೇ ನಾನು ಪಾರ್ಸಲ್ನ ರೆಡಿ ಮಾಡಿದ್ದೀನಿ. ಪ್ಯಾಕಿಂಗ್ ಕವರ್ ಮೇಲಿದೆಯಲ್ಲ ಈ ಸ್ಕ್ಯಾನರು, ಹಾಗೆ ನೀವು ಲೇಬಲ್ ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ಲ, ಇಲ್ಲಿ ಎರಡು ಸ್ಕ್ಯಾನರ್ ಇರುತ್ತೆ. ಈ ಮೂರು ಸ್ಕ್ಯಾನರು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಕೊರಿಯರ್ ಬಾಯ್ ಈ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡ್ಕೊಳ್ತಾರೆ, ಸ್ಕ್ಯಾನ್ ಮಾಡ್ಕೊಳ್ಬೇಕಾಗತ್ತೆ. ಇದು ಮೇನ್ ಇಂಪಾರ್ಟೆಂಟು. ನಾನು ಪಾರ್ಸಲ್ನ ಪ್ಯಾಕ್ ಮಾಡಿ ಲೇಬಲ್ ಕೂಡ ಅಂಟಿಸಿದ್ದಾಯಿತು. ಪಾರ್ಸಲ್ಲು ರೆಡಿಯಾಗಿದೆ. ಈಗ ಕೊರಿಯರ್ ಬಾಯ್ ಬಂದು ಪಾರ್ಸಲ್ನ ತೊಗೊಂಡು ಹೋಗ್ತಾರೆ. ನಿಮಗೆ ಏನು ಆರ್ಡರ್ ಬಂದಿದೆ ಅನ್ನೋದನ್ನು ಕರೆಕ್ಟಾಗಿ ನೋಡಿ ಪ್ಯಾಕಿಂಗ್ ಮಾಡಿ. Thanks for watching. Bye.